ನಮಸ್ಕಾರ, NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. Bigg Boss Kannada 12 ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿ, ಇವರೆಲ್ಲ ಬಂದ್ರೆ ಚಂದ ಅಂತಿದ್ದಾರೆ ವೀಕ್ಷಕರು. ಹೌದು, ಈ ಬಾರಿ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಇವರೆಲ್ಲ ಬಂದ್ರೆ ಚಂದ ಅಂತ ಹೇಳಿ ವೀಕ್ಷಕರು ಕೆಲವರನ್ನ ನಿರೀಕ್ಷೆ ಮಾಡ್ತಿದ್ದಾರೆ. ವೀಕ್ಷಕರ ಇಚ್ಛೆಯ ಅನುಸಾರವಾಗಿ ಈ ಬಾರಿ ಬಿಗ್ ಬಾಸ್ ಸ್ಪರ್ಧಿಗಳಾಗಿ ಯಾರೆಲ್ಲ ಬರಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಪುಟ್ಟದಾದ ಲಿಸ್ಟ್ ಇಲ್ಲಿದೆ ನೋಡಿ. Bigg Boss Kannada 12 ಕಾರ್ಯಕ್ರಮ ಯಾವಾಗ ಲಾಂಚ್ ಆಗುತ್ತೆ ಅಂತ ಹೇಳಿ ಅಧಿಕೃತ ಮಾಹಿತಿ ಇನ್ನೂ ಕೂಡ ಲಭ್ಯ ಆಗಿಲ್ಲ. ಆದರೆ ಆಗಸ್ಟ್ ತಿಂಗಳ ಕೊನೆಯ ಅಥವಾ ಸೆಪ್ಟೆಂಬರ್ ವೇಳೆಗೆ ಹೊಸ ಸೀಸನ್ ಲಾಂಚ್ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಬಿಗ್ ಬಾಸ್ ನೂತನ ಸೀಸನ್ಗಾಗಿ ತೆರೆಮರೆಯ ಕೆಲಸಗಳು ಕೂಡ ಆರಂಭ ಆಗಿದೆ. Bigg Boss Kannada 12 ಕಾರ್ಯಕ್ರಮಕ್ಕೆ ಹೋಸ್ಟ್ ಆಗಿ Kiccha Sudeep ಬರ್ತಾರಾ ಅನ್ನುವಂತಹ ಪ್ರಶ್ನೆಗೆ ಫ್ಯಾನ್ಸ್ ಇನ್ನೂ ಕೂಡ ಕಾಯ್ತಾ ಇರುವಂಥದ್ದು. ಈ ಮಧ್ಯೆ ಈ ಬಾರಿ ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳಾಗಿ ಹೋಗಬಹುದು ಅಂತಲೂ ಕೂಡ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ವೀಕ್ಷಕರ ಇಚ್ಛೆಯ ಅನುಸಾರ ಇವರೆಲ್ಲರೂ ಕೂಡ ಬರ್ತಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಈಗಾಗಲೇ ಗಿಲ್ಲಿ ನಟ ಖ್ಯಾತಿಯ ನಟರಾಜ್ ಕಲರ್ಸ್ ಕನ್ನಡ ವಾಹಿನಿಯ ಅಂಗಳಕ್ಕೆ ಕಾಲಿಟ್ಟಿದ್ದಾರೆ. ಒನ್ಲೈನ್ ಪಂಚ್ ಹೊಡೆಯೋದ್ರಲ್ಲಿ ಗಿಲ್ಲಿ ನಟ ತುಂಬಾನೇ ಫೇಮಸ್. ಒಳ್ಳೆಯ ಕಾಮಿಡಿ ಟೈಮಿಂಗ್ ಹೊಂದಿರುವಂತಹ ಗಿಲ್ಲಿ ನಟ Bigg Boss Kannada 12ರ ಕಾರ್ಯಕ್ರಮಕ್ಕೆ ಬಂದ್ರೆ ಚಂದ ಅಂತ ಹೇಳಿ ವೀಕ್ಷಕರು ಆಸೆ ಪಡ್ತಾ ಇರುವಂಥದ್ದು. ಅವ್ರು ಬಂದ್ರೆ ಮನರಂಜನೆ ಅಂತೂ ಗ್ಯಾರಂಟಿ ಇರುತ್ತೆ. ಇನ್ನು ಬಾಳು ಬೆಳಗುಂದಿ ಸರಿಗಮಪ ಕಾರ್ಯಕ್ರಮದಲ್ಲಿ ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿದ್ದ ಉತ್ತರ ಕನ್ನಡದ ಪ್ರತಿಮೆ ಬಾಳು ಬೆಳಗುಂದಿ. ಯೂಟ್ಯೂಬ್ನಲ್ಲಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಹೊಂದಿರುವಂತಹ ಗಾಯಕ ಬಾಳು ಬೆಳಗುಂದಿ ಬಿಗ್ ಬಾಸ್ ಮನೆಗೆ ಬಂದ್ರೆ ಚಲೋ ಇರ್ತೈತೆ ಅಂತ ಹೇಳ್ತಿದ್ದಾರೆ ವೀಕ್ಷಕರು. ಇನ್ನು ಕಿರುತೆರೆ ನಟಿ ಗಗನ, ಮಹಾನಟಿ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋಗಳ ಮೂಲಕ ಜಿ ಕನ್ನಡ ವಾಹಿನಿಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರುವಂತಹ ಪ್ರತಿಭೆ ಗಗನ. ತಮ್ಮದೇ ಆದ ಫ್ಯಾನ್ಸ್ ಫಾಲೋಯಿಂಗ್ ಹೊಂದಿರುವಂತಹ ಗಗನ ಬಿಗ್ ಬಾಸ್ ಮನೆಗೆ ಬಂದ್ರೆ ಚಂದ ಅಂತ ಹೇಳ್ತಿದ್ದಾರೆ. ಅಖಿಲ ಪಜಿಮಣ್ಣು ಕಲರ್ಸ್ ಕನ್ನಡ ವಾಹಿನಿಯ ಕನ್ನಡ ಕೋಗಿಲೆ ಶೋ ಮೂಲಕ ಜನಪ್ರಿಯತೆಯನ್ನ ಪಡೆದು ಮುಂಜಾನೆ ರಾಗ ಕಾರ್ಯಕ್ರಮದ ನಿರೂಪಕಿ ಕೂಡ ಆಗಿದ್ರು. ಅಖಿಲ ಪಜಿಮಣ್ಣು ಉತ್ತಮ ಗಾಯಕಿ ಆಗಿರುವಂತಹ ಅಖಿಲ ಪಣಿಮಣ್ಣು ಬಿಗ್ ಬಾಸ್ ಮನೆಯಲ್ಲಿ ಗಾನಸುದೆಯನ್ನ ಹರಿಸುವಂತಹ ಸಾಧ್ಯತೆಗಳಿದೆ. ಇನ್ನು ರಾಘವೇಂದ್ರ ಕಾಮಿಡಿ ನಟ, ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ ಹಾಗೂ ಮಜಾ ಟಾಕೀಸ್ನಲ್ಲಿ ಮಸ್ತ್ ಮನರಂಜನೆ ಕೊಟ್ಟವರು ರಾಘವೇಂದ್ರ. ಇಷ್ಟು ದಿನ ರಾಗಿಣಿಯಾಗಿ, ಗಂಗಮ್ಮಜ್ಜಿಯಾಗಿ ರಾಘವೇಂದ್ರ ಪ್ರೇಕ್ಷಕರಿಗೆ ಕಚಗುಳಿಯನ್ನ ಇಟ್ಟಿದ್ರು. ಆದರೆ ರಿಯಲ್ ಆಗಿ ರಾಘವೇಂದ್ರ ಹೇಗೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಒಂದು ವೇಳೆ ರಾಘವೇಂದ್ರ ಬಿಗ್ ಬಾಸ್ ಮನೆಗೆ ಬಂದ್ರೆ ಬೇರೆ ಅವತಾರವನ್ನ ತಾಳಿ ವೀಕ್ಷಕರ ಮನಗೆದ್ದು ಬಿಗ್ ಬಾಸ್ ಟ್ರೋಫಿ ಗೆದ್ರೂ ಕೂಡ ಗೆಲ್ಲಬಹುದೇನೋ. ಮತ್ತೊಬ್ಬ ಸ್ಪರ್ಧಿ ದೀಕ್ಷಾ. ಒಳ್ಳೆಯ ಸಂಬಳ ಬರ್ತಾ ಇದ್ದಂತಹ ಸರ್ಕಾರಿ ಕೆಲಸವನ್ನ ಬಿಟ್ಟು ಗಿಚ್ಚಿ ಗಿಲಿಗಿಲಿ ಶೋಗೆ ಬಂದವರು ಕುಂದಾಪುರದ ದೀಕ್ಷಾ. ಇವರು ಪ್ರತಿಭಾನ್ವಿತ ನಟಿ ಅಂತಲೇ ಹೇಳಬಹುದು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದೀಕ್ಷಾ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಮತ್ತೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರುವಂತಹ ಕಿಪ್ಪಿ ಕೀರ್ತಿ. ಇವರ ಲವ್ ಸ್ಟೋರಿ ಹಾಗೂ ಬ್ರೇಕಪ್ ಇನ್ನೂ ಕೂಡ ಫೇಮಸ್ ಆಗಿದೆ. ಇಂತಹ ಕಿಪ್ಪಿ ಕೀರ್ತಿ ಬಿಗ್ ಬಾಸ್ ಮನೆಗೆ ಬಂದ್ರೆ ಚೆನ್ನಾಗಿರುತ್ತೆ ಅಂತಲೂ ಕೂಡ ಹೇಳಲಾಗ್ತಾ ಇರುವಂಥದ್ದು. ಇನ್ನು ಶಿವರಾಜ್ KR ಪೇಟೆ, ಕಾಮಿಡಿ ಕಿಲಾಡಿಗಳು ಸೀಸನ್ 1 ವಿನ್ನರ್ ಆದಾಗಿನಿಂದಲೂ ಕೂಡ ಶಿವರಾಜ್ KR ಪೇಟೆ ಅವರ ಹೆಸರು ಬಿಗ್ ಬಾಸ್ ಮನೆಯ ಪ್ರೇಕ್ಷಕರು ಎದುರು ನೋಡ್ತಾ ಇದ್ದಾರೆ. ಈವರೆಗೂ ಕೂಡ ಬಿಗ್ ಬಾಸ್ ಕಡೆಗೆ ಬಾರದಂತಹ ಶಿವರಾಜ್ ಕೆಆರ್ ಪೇಟೆ ಈ ಬಾರಿ ದೊಡ್ಡ ಮನೆಯ ಒಳಗೆ ಬಲಗಾಲಿಟ್ಟು ಬರಬಹುದಾ ಅಂತ ಹೇಳಿ ಪ್ರೇಕ್ಷಕರು ಕಾಯ್ತಾ ಇರುವಂಥದ್ದು. ಮತ್ತೊಬ್ಬರು ಶರ್ಮಿತಾ ಗೌಡ. ಗೀತಾ ಸೀರಿಯಲ್ನಲ್ಲಿ ವಿಲನ್ ಭಾನುಮತಿಯಾಗಿ ನಟಿಸ್ತಾ ಇದ್ದವರು ಶರ್ಮಿತಾ ಗೌಡ. ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲಿರುವಂತಹ ಶರ್ಮಿತಾ ಗೌಡ ಬಿಗ್ ಬಾಸ್ ಶೋಗೂ ಕೂಡ ಬರುವಂತಹ ಸಾಧ್ಯತೆ ಇದೆ. ಮತ್ತೊಬ್ಬ ಹಾಸ್ಯ ನಟ ಚಂದ್ರಪ್ರಭಾ. ಕಲರ್ಸ್ ಕನ್ನಡ ವಾಹಿನಿಯ ಆಸ್ಥಾನ ಕಲಾವಿದರ ಪೈಕಿ ಚಂದ್ರಪ್ರಭಾ ಕೂಡ ಒಬ್ರು. ಈಗಾಗಲೇ ಮಜಾ ಭಾರತ ತಂಡದಿಂದ ಮಂಜು ಪಾವಗಡ, ವಿನೋದ್ ಗೊಬ್ಬರಗಾಲ ಬಿಗ್ ಬಾಸ್ ಮನೆಗೆ ಹೋಗಿ ಬಂದಿದ್ರು. ಈ ಬಾರಿ ಚಂದ್ರಪ್ರಭಾ ಹೋಗಬಹುದು ಅಂತ ಹೇಳಲಾಗ್ತಾ ಇದೆ. ಮತ್ತೊಬ್ಬರು ಸೂರಜ್. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್ ಈಗಾಗಲೇ ಕಲರ್ಸ್ ಕನ್ನಡ ಪ್ರವೇಶವನ್ನ ಮಾಡಿದ್ದಾರೆ. ಈ ಹಿಂದೆ ಕಾಮಿಡಿ ಕಿಲಾಡಿಗಳು ಶೋದಿಂದ ಲೋಕೇಶ್, ತುಕಾಲಿ ಸಂತು ಬಿಗ್ ಬಾಸ್ ಮನೆಯನ್ನ ಪ್ರವೇಶ ಮಾಡಿದ್ರು. ಈ ಬಾರಿ ಸೂರಜ್ನ ನಿರೀಕ್ಷೆ ಕೂಡ ಮಾಡಬಹುದೇನೋ. ಆಲ್ರೆಡಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಹಾಗೂ ಕ್ವಾಟ್ಲೆ ಕಿಚನ್ ಶೋಗಳಲ್ಲಿ ಮಿಂಚ್ತಾ ಇರುವಂತಹ ಸೂರಜ್ಗೆ ಬಿಗ್ ಬಾಸ್ನ ದಾರಿ ಸುಲಭ ಆದ್ರೂ ಆಗಬಹುದು. ಕರುಣ್ ಆರ್ಯನ್. ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ಮಿಂಚ್ತಾ ಇರುವಂತಹ ಉದಯೋನ್ಮುಖ ಪ್ರತಿಭೆ. ಸಿಸಿಎಲ್ನ ಆಲ್ರೌಂಡರ್ ಕರುಣ್ ಆರ್ಯನ್ ಸೂಪರ್ ಫಿಟ್ ಕೂಡ ಆಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದರೆ ಟಾಸ್ಕ್ಗಳಲ್ಲಿ ಬೊಂಬಾಟ ಆಗಿ ಪರ್ಫಾರ್ಮ್ ಮಾಡಬಹುದು ಅನ್ನುವಂತಹ ನಂಬಿಕೆ ವೀಕ್ಷಕರಿಗಿದೆ. ಮತ್ತೊಬ್ಬರು ಸೋನಿ ಮುಲೇವಾ. ವಧು ಸೀರಿಯಲ್ನಲ್ಲಿ ವಿಲನ್ ಆಗಿ ನಟಿಸಿದವರು ಸೋನಿ. ವಧು ಸೀರಿಯಲ್ ಸದ್ಯ ಮುಕ್ತಾಯ ಕೂಡ ಆಗಿದೆ. ಕ್ವಾಟ್ಲೆ ಕಿಚನ್ ಶೋನಲ್ಲಿ ಬ್ಯುಸಿಯಾಗಿರುವಂತಹ ಸೋನಿ ಮುಲೇವಾ ಬಿಗ್ ಬಾಸ್ ಮನೆಗೆ ಬಂದು ಗ್ಲಾಮರ್ ರಂಗು ಕೂಡ ತುಂಬಬಹುದು. ಹಿರಿಯ ಕಲಾವಿದ ಮಯೂರ್ ಪಟೇಲ್. ಮಣಿ ಸಿನಿಮಾ ಮೂಲಕ ಖ್ಯಾತಿಯನ್ನ ಪಡೆದವರು ಮಯೂರ್ ಪಟೇಲ್. ಸಿನಿಮಾ ಹಾಗೂ ಕ್ರಿಕೆಟ್ನಲ್ಲಿ ಸಕ್ರಿಯ ಆಗಿರುವಂತಹ ಮಯೂರ್ ಪಟೇಲ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದರೂ ಕೂಡ ಬರಬಹುದು. ಮತ್ತೊಬ್ಬರು ಜಾಹ್ನವಿ. ಕಳೆದ ಕೆಲ ಸೀಸನ್ಗಳಿಂದ ಜಾಹ್ನವಿಯ ಹೆಸರು ಕೇಳಿ ಬರ್ತಾ ಇದೆ. ಈವರೆಗೂ ಕೂಡ ಬಿಗ್ ಬಾಸ್ ಮನೆಯ ಕಡೆಗೆ ಬಾರದಂತಹ ಜಾಹ್ನವಿ ಈ ಬಾರಿ ಬರುವಂತಹ ಸಾಧ್ಯತೆ ಇದೆ. ಇನ್ನು ಮಡೆನೂರು ಮನು. ಕಾಮಿಡಿ ಕಿಲಾಡಿಗಳು ಸೀಸನ್ 2 ವಿನ್ನರ್ ಆದವರು ಮನು. ಸದ್ಯ ವಿವಾದದ ಕೇಂದ್ರ ಬಿಂದು ಆಗಿರುವಂತಹ ಮಡೆನೂರು ಮನುಗೆ ಬಿಗ್ ಬಾಸ್ ಅವಕಾಶ ಕೊಟ್ಟರು ಕೂಡ ಕೊಡಬಹುದು. ಸಂಜನಾ ಬುರ್ಲಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ನಟಿಸ್ತಾ ಇರುವಂತಹ ಸಂಜನಾ ಬುರ್ಲಿ ಧಾರಾವಾಹಿಯಿಂದ ಹೊರಬಂದಿರುವಂತಹ ಕಾರಣದಿಂದಾಗಿ ಬಿಗ್ ಬಾಸ್ ಮನೆಗೆ ಇವರು ಕೂಡ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಪ್ರೇರಣಾ ಕಂಬಂ. ರಂಗನಾಯಕಿ ಸೀರಿಯಲ್ ಖ್ಯಾತಿಯ ಪ್ರೇರಣಾ ಕಂಬಂ ಈಗಾಗಲೇ ತೆಲುಗು ಬಿಗ್ ಬಾಸ್ನಲ್ಲಿ ಸಖತ್ ಸೌಂಡ್ ಮಾಡಿದ್ರು. ಕಳೆದ ಬಾರಿ ಶೋಭಾ ಶೆಟ್ಟಿ ಬಂದಂತೆ ಈ ಬಾರಿ ಪ್ರೇರಣಾ ಕೂಡ ಬರುವಂತಹ ಸಾಧ್ಯತೆ ಇದೆ. Yashasvini master Anand. Master Anand Bigg Boss Kannada 3 ಕಾರ್ಯಕ್ರಮದಲ್ಲಿ ಸ್ಪರ್ಧೆ ಮಾಡಿದ್ರು. ಪತ್ನಿ ಯಶಸ್ವಿನಿ ನಮ್ಮಮ್ಮ ಸೂಪರ್ ಸ್ಟಾರ್ ವಿನ್ನರ್ ಕೂಡ ಆದರು. ಕಲರ್ಸ್ ಕನ್ನಡ ವಾಹಿನಿಯಿಂದ ಜನಪ್ರಿಯತೆ ಪಡೆದಿರುವಂತಹ ಯಶಸ್ವಿನಿ ಈ ಬಾಸ್ನ ಬಿಗ್ ಬಾಸ್ ಮನೆಯ ಕದವನ್ನ ತಟ್ಟಬಹುದು. ರೀಲ್ಸ್ ರೇಷ್ಮಾ. ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಸಾಂಗ್ಸ್ ರೇಂಜ್ಗೆ ಡ್ಯಾನ್ಸ್ ಅನ್ನ ಮಾಡಿ ರೀಲ್ಸ್ ಮಾಡಿ ಫೇಮಸ್ ಆದವರು ರೇಷ್ಮಾ. ಇವರು ಡ್ಯಾನ್ಸ್ ಮಾಡೋಕ್ಕೂ ಸೈ, ಆಕ್ಟ್ ಮಾಡೋದಕ್ಕೂ ಸೈ. ಈಗಾಗಲೇ ಗಿಚ್ಚಿಗಿಲಿಗಿಲಿ ಶೋಗೆ ಬಂದಿದ್ದ ರೇಷ್ಮಾ ಈ ಬಾರಿಯ ಬಿಗ್ ಬಾಸ್ ಮನೆಗೆ ಬಂದರೂ ಕೂಡ ಬರಬಹುದು. ಇನ್ನು ಈ ಸ್ಪರ್ಧಿಗಳ ಪೈಕಿ ನಿಮಗೆ ಯಾರು ಇಷ್ಟ ಆಗ್ತಾರೆ ಅಥವಾ ಯಾವ ಸ್ಪರ್ಧಿ ಬಂದರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.